ಎಲ್ಲರಿಗೂ ನಮಸ್ಕಾರಗಳು. ನಾನು Manjunath Bangar. ಈ ದಿನ ರಾಮಾಯಣದ ಖಳನಾಯಕ ರಾವಣನ ಬಗ್ಗೆ ತಿಳಿದುಕೊಳ್ಳೋಣ. ನೀವು ನನ್ನ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಲಿಕ್ಕೆ ನಿಮಗೆ ಯಾವುದೇ ಶುಲ್ಕವಿರುವುದಿಲ್ಲ. ಪ್ರತಿ ಬಾರಿಯೂ ನೀವು ಮಾಡಬೇಕಿಲ್ಲ. ಒಂದು ಸಲ ನೀವು ಸಬ್ಸ್ಕ್ರೈಬ್ ಮಾಡಿದರೆ ಸಾಕು, ನಾನು ಹಾಕುವ ಎಲ್ಲ ವಿಡಿಯೋಗಳ ಮೂಲಕ ನಿಮಗೆ ಕೂಡಲೇ ಗೊತ್ತಾಗುತ್ತದೆ. ರಾವಣನು ಬ್ರಹ್ಮನಿಂದಲೂ ಶಿವನಿಂದಲೂ ವರಗಳನ್ನು ಪಡೆದಿದ್ದನು. ತಾಯಿ ಕೈಕಸಿಯ ಕೋರಿಕೆಯ ಮೇರೆಗೆ ಶಿವನ ಆತ್ಮಲಿಂಗವನ್ನು ತರಲು ಕೈಲಾಸಕ್ಕೆ ಹೋಗುತ್ತಾನೆ. ಶಿವನನ್ನು ಕಾಣಲು ಘೋರ ತಪಸ್ಸನ್ನು ಮಾಡುತ್ತಾನೆ. ಶಿವನು ಪ್ರತ್ಯಕ್ಷನಾಗುವುದಿಲ್ಲ. ಬೇಸತ್ತು ಇಡೀ ಕೈಲಾಸವನ್ನೇ ಎತ್ತುತ್ತಾನೆ. ಶಿವನು ತನ್ನ ಕಿರುಬೆರಳಿನಿಂದ ಪರ್ವತವನ್ನು ಒತ್ತುತ್ತಾನೆ. ಪರ್ವತವು ರಾವಣನ ಬೆರಳಿನ ಮೇಲೆ ಬಿದ್ದ ನೋವಿಗೆ ರಾವಣ ಗಟ್ಟಿಯಾಗಿ ಕಿರುಚುತ್ತಾನೆ. ಶಿವನ ಪ್ರತ್ಯಕ್ಷವಾಗುವುದಿಲ್ಲ. ರಾವಣ ತನ್ನ ಹೊಟ್ಟೆಯಲ್ಲಿರೋ ಕರಳುಗಳನ್ನೇ ಹೊರತೆಗೆದು ಅದನ್ನೇ ವೀಣೆಯನ್ನಾಗಿ ಮಾಡಿ ಶಿವನ ಸ್ತೋತ್ರ ಮಾಡುತ್ತಾನೆ. ಈಗಲೂ ಅದಕ್ಕೆ ರುದ್ರವೀಣೆ ಎನ್ನುತ್ತಾರೆ. ಕೊನೆಗೆ ಸೋತ ಶಿವನು ದರ್ಶನ ಕೊಡುತ್ತಾನೆ. ರಾವಣ, ನಿನ್ನ ರವೆ ಅಂದರೆ ಶಬ್ದ ಆರ್ತನಾದ ಇಡೀ ಕೈಲಾಸವನ್ನೇ ಅಲುಗಾಡಿಸಿ ಬಿಟ್ಟಿತು. ಆದ್ದರಿಂದ ನಿನ್ನ ಹೆಸರು ರಾವಣನೆಂದು ಆಗಿ ಪ್ರಸಿದ್ಧಿ ಹೊಂದು ಅಂತ ಆಶೀರ್ವಾದ ಮಾಡುತ್ತಾನೆ ಶಿವನು. ನಾನು ಅಜೇಯನಾಗಬೇಕೆಂದು, ಸಾವು ನನ್ನ ಹತ್ತಿರ ಬರಬಾರದೆಂದು ತನ್ನ ತಾತ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡುತ್ತಾನೆ ರಾವಣ. ಕೊನೆಗೆ ಬ್ರಹ್ಮ ಪ್ರಸನ್ನನಾಗಿ ರಾವಣನ ಮುಂದೆ ಪ್ರತ್ಯಕ್ಷನಾಗುತ್ತಾನೆ. ಮಗು, ನಿನಗೇನು ವರಬೇಕೆಂದು ಬ್ರಹ್ಮನು ಕೇಳಿದಾಗ ರಾವಣ, ನನಗೆ ದೇವತೆಯಿಂದಲಾಗಲಿ, ಕಿಂಪುರುಷರಿಂದಾಗಲಿ, ಗಂಧರ್ವರಿಂದಾಗಲಿ, ಪ್ರಾಣ ಪಕ್ಷಿಗಳಿಂದಾಗಲಿ, ಸರ್ಪಗಳಿಂದಾಗಲಿ, ಪಂಚಭೂತಗಳಿಂದಾಗಲಿ ಮರಣ ಬರಬಾರದೆಂದು ವರ ಕೇಳುತ್ತಾನೆ. ಬ್ರಹ್ಮನು ತಥಾಸ್ತು ಅಂತ ವರ ಕೊಟ್ಟ ಅದೃಶ್ಯನಾಗುತ್ತಾನೆ. ಇಲ್ಲೇ ರಾವಣ ಮೋಸ ಹೋಗುತ್ತಾನೆ. ಅದು ಹೇಗೆ ಅನ್ನೋದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈಗ ಆತನ ರಾವಣನ ವ್ಯಕ್ತಿತ್ವ ಏನು ಅಂದರೆ, ರಾವಣ ಮಹಾಸುಂದರ, ವೀರ, ಶೂರ, ವೀಣೆ ನುಡಿಸುವುದರಲ್ಲಿ ಪ್ರವೀಣ, ತನ್ನ ಪ್ರಜೆಗಳನ್ನು ಅತ್ಯಂತ ಪ್ರೀತಿಸುತ್ತಿದ್ದ, ನೃತ್ಯ ಇತ್ಯಾದಿ ಕಲಾವಿದರಿಗೆ ಪ್ರೋತ್ಸಾಹ ಕೊಡುತ್ತಿದ್ದ, ಆಯುರ್ವೇದವನ್ನು ಚೆನ್ನಾಗಿ ಅಭ್ಯಾಸ ಮಾಡಿಕೊಂಡಿದ್ದ, ಆಯುರ್ವೇದ ಗಿಡಮೂಲಿಕೆಗಳ ಬಗ್ಗೆ ಗ್ರಂಥಗಳನ್ನು ಬರೆದಿದ್ದ. ಈಗಲೂ ಅವನ ಗ್ರಂಥವನ್ನು ರಾವಣ ವೃಕ್ಷಶಾಸ್ತ್ರವೆಂದು ಕರೆಯುತ್ತಾರೆ. ಇಂದ್ರಜಾಲ, ಸನ್ಮೋಹನ ವಿದ್ಯೆ, ತಂತ್ರ, ಮಾಯಾ ವಿದ್ಯೆಗಳಲ್ಲಿ ಪರಿಣಿತನಾಗಿದ್ದಾನೆ. ಅವನ ಪ್ರಖ್ಯಾತ ಪುಸ್ತಕ ಈಗಲೂ ರಾವಣ ಸಂಹಿತೆಯಂತೆಯೇ ಪ್ರಸಿದ್ಧಿಯಾಗಿದೆ. ಈಗ ಅದನ್ನು ಲಾಲ್ ಕಿತಾಬ್ ಅಂತಲೂ ಕರೆಯುತ್ತಾರೆ. ಅಂಶಪ್ರಕಾಶ, ಅರ್ಕಪ್ರಕಾಶ, ಋಗ್ವೇದ ಭಾಷ್ಯ, ರಾವಣ ನಾಡಿ ಪರೀಕ್ಷೆ ಮುಂತಾದ ಪುಸ್ತಕಗಳನ್ನು ಬರೆದಿದ್ದಾನೆ. ಕುಮಾರತಂತ್ರ ಪುಸ್ತಕದಲ್ಲಿ ಮಕ್ಕಳ ಆರೋಗ್ಯ, ಲಾಲನೆ ಪಾಲನೆ ಬಗ್ಗೆ ಸಹ ಬರೆದಿದ್ದಾನೆ. ಇನ್ನೊಂದು ಪುಸ್ತಕ ಅರುಣ ಸಂಹಿತೆಯಲ್ಲಿ ಜಾತಕ, ಹಂಸ ಹಸ್ತರೇಖೆ, ತಾಳೆ ಬರಹ ಮುಂತಾದವುಗಳ ಬಗ್ಗೆ ಕೂಡ ಉಲ್ಲೇಖವಿದೆ. ಅಂತೂ ರಾವಣ ಎಲ್ಲ ವಿದ್ಯೆಗಳಲ್ಲಿ ಪರಿಣಿತನಾಗಿದ್ದಾನೆ. ಆದರೆ ಅವನ ಆ ಒಂದು ಕಾಮವಾಸನೆ ಅವನನ್ನು ಹಾಳು ಮಾಡಿತು. ಅದು ಹೇಗೆ, ಅವನ ಮುಂದೆ ಅವನ ವರಗಳೇನು, ಅವನ ಬಲಹೀನತೆಗಳನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರಗಳು.